ಹಾಯ್ ಫ್ರೆಂಡ್ಸ್, ನೀವು ಶಕುನಗಳ ಬಗ್ಗೆ ಕೇಳಿರ್ತೀರಿ. ನಿಮ್ಮ ಮನೆಯಲ್ಲಿ ಹಿರಿಯರು ಸಹ ಇದರ ಬಗ್ಗೆ ನಿಮಗೆ ಹೇಳಿರ್ತಾರೆ. ಆದರೆ ಕೆಲವರು ಇದನ್ನು ಫಾಲೋ ಮಾಡ್ತಾ ಇರ್ತಾರೆ, ಇನ್ನು ಕೆಲವೊಬ್ಬರು ಮಾಡುವುದಿಲ್ಲ. ಆದರೆ ನೀವು ಇವುಗಳನ್ನು ಸಹ ನೀವು ನೋಡಲೇಬೇಕಾಗುತ್ತೆ. ಏನಂದರೆ, ನೀವು ಮೊದಲನೇದಾಗಿ ಮನೆ ಬಿಡಬೇಕಾದರೆ ನಿಮಗೆ ಕಾಲು ಎಡವಿದರೆ ಸ್ವಲ್ಪ ಹೊತ್ತು ಕೂತು ಹೋಗಬೇಕು. ಇದರಿಂದ ಆಗುವಂತಹ ಮುಂದೆ ಆಗುವಂತಹ ಅನಾಹುತಗಳಿಂದ ನೀವು ತಪ್ಪಿಸಿಕೊಳ್ಳಬಹುದು. ಹಾಗೆ ಎರಡನೇದಾಗಿ ಮುಖ್ಯವಾದ ವಿಷಯ, ಮಾತನಾಡುವಾಗ ಸೀನು ಬಂದರೆ ಸ್ವಲ್ಪ ಹೊತ್ತು ಮೌನವಾಗಿದ್ದು ಆಮೇಲೆ ಮಾತನಾಡಿ. ಹೀಗೆ ನಿಮಗೆ ಸೀನು ಬಂದರೆ ಸ್ವಲ್ಪವಾಗಿ ಮೌನವಾಗಿ ಇರುವುದರಿಂದ ನಿಮಗೆ ಮಾತನಾಡುವಾಗ ಆಗುವಂತಹ ತೊಂದರೆಗಳಿಂದ ನೀವು ತಪ್ಪಿಸಿಕೊಳ್ಳಬಹುದು. ಇನ್ನು ಮೂರನೇದಾಗಿ, ಮುಖ್ಯವಾದ ಕೆಲಸಕ್ಕೆ ಹೋಗಬೇಕಾದರೆ ಯಾವುದೇ ಕಾರಣಕ್ಕೂ ಮೂರು ಜನ ಹೋಗಬೇಡಿ. ಅದರ ಬದಲಾಗಿ ಎರಡು ಜನ ಹೋಗಿ, ಇಲ್ಲದಿದ್ದರೆ ನಾಲ್ಕು ಜನ ಹೋಗಿ. ಮತ್ತಿನ್ನು ನಾಲ್ಕನೇದಾಗಿ, ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಮೂತ್ರ ವಿಸರ್ಜನೆ ಮಾಡಿ ಹೋಗಬೇಡಿ. ಅಂತಹ ಒಂದು ಸಮಯದಲ್ಲಿ ಮೂತ್ರ ವಿಸರ್ಜನೆ ಮಾಡಲೇಬೇಕು ಎಂದರೆ ನೀವು ಮೂತ್ರ ವಿಸರ್ಜನೆ ಮಾಡಿದ ನಂತರ ಕೈಕಾಲು ತೊಳೆದುಕೊಂಡು ಅರ್ಧ ಗಂಟೆ ಬಿಟ್ಟು ಗ್ಯಾಪ್ ಕೊಟ್ಟು ಹೋಗಿ. ಹೀಗೆ ಮಾಡುವುದರಿಂದ ನಾವು ಆಗುವಂತಹ ಅನಾಹುತಗಳಿಂದ ತಪ್ಪಿಸಿಕೊಳ್ಳಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.